ಹಾಯ್ ಗೈಸ್, ಪಕ್ಕದಲ್ಲಿ ಒಂದು ವಿಡಿಯೋ ಹೋಗ್ತಿರೋದನ್ನ ನೀವೆಲ್ಲರೂ ಕೂಡ ನೋಡಿರ್ತೀರಾ ಅಂತ ಅನ್ಕೋತೀನಿ. ಇವಳು ಯಾವ ರೀತಿ ಎಷ್ಟು ಕೆಟ್ಟದಾಗಿ ನಮ್ಮ ಪೊಲೀಸರ ಬಗ್ಗೆ ಮಾತಾಡ್ತಿದ್ದಾಳೆ ಅಂತ ಹೇಳಿ ನೀವು ನೋಡ್ಬೋದು. ಸೊ ಅಲ್ಲಿರುವಂಥ ಪೊಲೀಸರಿಗೆ, ಲೇಡಿ ಪೊಲೀಸಿಗೆ ಮಾತಾಡ್ತಾಳೆ, ನಿನ್ನ ಬಟ್ಟೆ ಬಿಚ್ಚಿ ನಿನ್ನ ಬಿಚ್ಚಿ ಹೊಡಿತೀನಿ ಅಂತಾನು ಕೂಡ ಪೊಲೀಸರಿಗೆ ಹೇಳ್ತಾಳೆ ಅಂತ ಹೇಳಿದ್ರೆ ಇವಳಿಗೆ ಎಷ್ಟು ದಿಮಾಕ್ ಇರ್ಬೋದು. ಆಯ್ಕೊಂಡು ತಿನ್ನೋಕೆ ಬಂದಿರೋರು ಇವತ್ತು ನಮ್ಮ ಜನಗಳ ಮೇಲೆ ಅಷ್ಟೇ ಅಲ್ಲ, ನಮ್ಮ ಪೊಲೀಸರ ಮೇಲೇನೆ ಈ ಥರ ಒಂದು ಹರಿಹಾಯ್ತಾ ಇದ್ದಾರೆ. ಅಲ್ಲಿರುವಂಥ ಜನಗಳು ಕೂಡ ಏನು ಮಾಡ್ತಾ ಇಲ್ಲ, ಯಾಕಂದರೆ ಅಲ್ಲಿ ಪೊಲೀಸರ ಕೈಯಲ್ಲಿ ಏನು ಮಾಡೋಕ್ಕಾಗ್ತಾ ಇಲ್ಲ ಅಂದಮೇಲೆ ಆ ಲೇಡಿ ಪೊಲೀಸಿಗೆ ಎಂತ ಕೆಟ್ಟದಾಗಿ ಮಾತಾಡ್ತಾಳೆ. ತನ್ನ ತಂದೆ ಜೊತೆಗೆ ಹೋಗಿ ಮಲ್ಕೋ ಅಂತ ಹೇಳಿ ಹೇಳ್ತಿದ್ದಾಳೆ, ಅಷ್ಟು ಕೆಟ್ಟ ಪದಗಳನ್ನು ಬಳಸ್ತಿದ್ದಾಳೆ. ಇವಳನ್ನ ಈಗ ನಮ್ಮ ಪೊಲೀಸರು ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ಬೇಕಂತ ಹೇಳಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ಸೊ ಜಗ್ಗೇಶ್ ಅವರಿಗೆ ಕೊಟ್ಟಿರ್ತಾರಲ್ವ ಖಾರದ ಪುಡಿ ಟ್ರೀಟ್ಮೆಂಟು, ಆ ಟ್ರೀಟ್ಮೆಂಟ್ನ ಕೊಡಬೇಕು. ಎಲ್ಲಿಂದನೋ ಬಂದು ಇಲ್ಲಿ ಆಯ್ಕೊಂಡು ತಿನ್ನೋ ಕೆಲಸಗಳನ್ನು ಮಾಡಿಕೊಂಡು ನಮ್ಮ ಪೊಲೀಸರಿಗೆ, ನಮ್ಮನ್ನು ಕಾಯುವಂಥ ಪೊಲೀಸರಿಗೆ ಎಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಅಂದರೆ ಜನಸಾಮಾನ್ಯರ ಬರೀ ಇವರ ರೌಡಿಸಮ್ ಎಷ್ಟಿರ್ಬೇಕಂತ ಹೇಳಿ ನೋಡಿ. ಇವಳು ಒಂದು ಹೆಣ್ಣು ಅಂತ ಹೇಳಿ ನಾವು ಸುಮ್ಮನಿದ್ರೆ ನಾಳೆ ನಮ್ಮ ಕರ್ನಾಟಕದಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಅವಮಾನ ಆಗೋದ್ರಲ್ಲಿ ತಪ್ಪೇ ಇಲ್ಲ. ಇವಳಿಗೆ ಈಗಾಗಲೇ ಪೊಲೀಸರು ಯಾವ ರೀತಿ ಟ್ರೀಟ್ಮೆಂಟ್ ಕೊಡಬೇಕು, ಹಾಗೆ ಯಾವ ಯಾವ ಕೇಸ್ಗಳನ್ನು ಹಾಕಬೇಕು, ಅವುಗಳನ್ನು ಆಲ್ರೆಡಿ ಹಾಕಾಗಿದೆ. ಮುಂದೆ ಈ ಹಿಂದಿ ಅವರು ಬಂದು ಕರ್ನಾಟಕದಲ್ಲಿ ಬಾಲ ಬಿಚ್ಚಿದ್ರೆ ಅವರ ಬಾಲ ಅಷ್ಟೇ ಅಲ್ಲ, ಕೊಂಬು ಬಾಲ ಹಾಗೂ ಬಾಯಿಗೂ ಎರಡು ಬಾರಿಸಿ ಹಾಗೆ ನಮ್ಮ ಪೊಲೀಸರಿಗೆ ಹಿಡ್ಕೊಡ್ಬೇಕು. ಕರ್ನಾಟಕದಲ್ಲಿ ನಮ್ಮ ಪೊಲೀಸರಿಗೆ ಇರುವಂತಹ ಮರ್ಯಾದೆನೇ ಬೇರೆ, ಅದನ್ನು ಕಳೆಯೋಕ್ಕೆ ಯಾವಳೇ ಬಂದರು ಯಾವನೇ ಬಂದರು ಕರ್ನಾಟಕದ ಜನ ಅಷ್ಟೇ ಅಲ್ಲ, ನಮ್ಮ ಕಾನೂನು ಕೂಡ ಸುಮ್ಮನೆ ಬಿಡೋಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ನೋಡಿ ಇಲ್ಲಿ ಹೇಗೆ ಕಾಣ್ತಾ ಇದ್ದಾಳೆ ಅಂತ, ಒಳ್ಳೆ ಕಳ್ಳು ಕಳ್ಳಿ ಇದ್ದಂಗಿದ್ದಾಳೆ. ಹಾಗೆ ಅವ್ನು ನೋಡ್ರಿ ದೊಡ್ಡ ಕಳ್ಳು ಖದೀಮ ಇದ್ದಂಗಿದ್ದಾನೆ. ಇಬ್ಬರು ಕೂಡ ಬಂದು ತಂದೆ ತಾಯಿ ಮಗಳು ಸಂಬಂಧ ಅಂತ ನೋಡಿದೆ ಕೆಟ್ಟ ಕೆಟ್ಟದಾಗಿ ಮಾತನಾಡುವಂಥದ್ದು, ಲೇಡಿ ಪೊಲೀಸಿಗೆ ಬಟ್ಟೆ ಬಿಚ್ಚಿ ಹೊಡಿತೀನಿ ಅಂತ ಹೇಳಿದ್ದು, ಇದೆಲ್ಲದನ್ನು ಕೂಡ ಸೇರಿಸ್ಕೊಂಡು ಸಿಕ್ಕಾಪಟ್ಟೆ ಕೇಸುಗಳನ್ನು ಹಾಕಿ ಇಬ್ಬರಿಗೂ ಕೂಡ ಕಂಬಿ ಎಣಿಸೋ ರೀತಿಯಲ್ಲಿ ಮಾಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇದು ಎಲ್ರಿಗೂ ಕೂಡ ಒಂದು ಪಾಠವಾಗಬೇಕು, ಆ ರೀತಿ ಇವರಿಗೆ ಶಿಕ್ಷೆ ಕೊಡಲಿ ಅಂತ ಹೇಳಿ ನಮ್ಮ ಪೊಲೀಸರಿಗೆ ಒಂದು ಸೆಲ್ಯೂಟನ್ನು ಹೊಡಿತಾ ಇದ್ದೀನಿ. ಇದರ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. Thank you.